Hi guys, welcome to adi's vlog. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀವಿ ಅಂದರೆ ಹಸಿ ಬಸ್ಸಾಂಬಾರು ಮಾಡ್ತಾಯಿದ್ದೀವಿ. ಹಸಿ ತೊಗರಿಕಾಳು ಮತ್ತು ಸೊಪ್ಪು, ಸೊಪ್ಪಿಂದು ಬಸ್ಸಾಂಬಾರು ಮಾಡ್ತಾಯಿದ್ವಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ಮಾಡ್ಕೊಂಡು ನೋಡ್ಬಿಟ್ಟು ಟೇಸ್ಟ್ ಹೇಳಿ, ಸಖತ್ತಾಗಿರುತ್ತೆ. ಸೊ ಈಗ ತೊಗರಿಕಾಳನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಆಲ್ರೆಡಿ ಬಿಡಿಸಿಟ್ಟಿದ್ವಿ. ಸೊ ಇದು ಸಾಕಾಗಲ್ಲ ಅಂತ ಮತ್ತೆ ಇದನ್ನು ಬಿಡಿಸ್ಬಿಡೋಣ ಅಂತ ಬಿಡಿಸ್ಕೊತಾ ಇದ್ದೀವಿ. ಮತ್ತು ಸೊಪ್ಪು, ನಿಮ್ಗೆ ಯಾವ ಥರ ಸೊಪ್ಪು ಬೇಕೋ ಆ ಥರದ ಸೊಪ್ಪನ್ನು ನೀವು ಆ್ಯಡ್ ಮಾಡ್ಕೋಬೋದು. ನೋಡಿ, ಒಂದು ಈರುಳ್ಳಿ ಅದು ಬಾಣಲಿಲಿ ಹುರ್ಕೊಳಕ್ಕೆ ಹಾಕಿದ್ದೀನಿ. ಇನ್ನೊಂದು ಈರುಳ್ಳಿ ಬಂದು ರುಬ್ಕೊಳ್ಳೋದಕ್ಕೆ ಹಾಕಬೇಕು. ಹಸಿದು ಹಸಿ ಈರುಳ್ಳಿ ಹಾಗೆ ಹಾಕಬೇಕು. ಹಾಗೆ ಫ್ರೆಂಡ್ಸ್, ಒಂದು ಟೊಮೊಟೊ ಹಸಿದು ಹಾಕ್ಕೊಳ್ಳಿ. ಒಂದು ಟೊಮೊಟೊ ಬಾಣಲಿಲಿ ಹಾಕ್ಕೊಂಡು ಎಣ್ಣೆಲಿ ಹಾಕ್ಕೊಂಡು ಹುರಿಯೋದಕ್ಕೆ ಇದು. ಹಾಗೆ ಫ್ರೆಂಡ್ಸ್, ಎರಡು ಈರುಳ್ಳಿ, ಎರಡು ಬೆಳ್ಳುಳ್ಳಿ ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಎಣ್ಣೆಲಿ ಹುರ್ಕೊಳ್ಳೋದಕ್ಕೆ, ಇನ್ನೊಂದು ಸ್ವಲ್ಪ ಬಂದು ಆಡಿಸ್ಕೊಳ್ಳೋದಕ್ಕೆ ಹಂಗೆ ಹಸಿದೆ ಹಾಕ್ಬಿಡಿ. ಒಂದು ಕರ್ಬೇವು ಸೊಪ್ಪು ಫ್ರೆಂಡ್ಸ್, ಕರ್ಬೇವು ಸೊಪ್ಪು ಅಷ್ಟೇ ಹಸಿದು ಕಡ್ಡಿ ಹಾಕ್ಕೊಂಡ್ರೂ ಅದ್ರದ್ದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕಡ್ಡಿ ಆಡ್ಸೋಕ್ಕೂ ಹಾಕ್ಕೊಳ್ಳಿ ಮತ್ತು ಹುರಿಯೋದಕ್ಕೂ ಹಾಕ್ಕೊಳ್ಳಿ. ಹಾಗೆ ಹಸಿದೆ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಪದೇ ಪದೇ ಮಾಡಬೇಕು ಅಂತ ಅನಿಸುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇದನ್ನೇನು ಹುರಿಯೋದು ಬೇಡ, ಕೊತ್ತಂಬರಿ ಸೊಪ್ಪೇನು ಹುರಿಯೋದು ಬೇಡ. ಈಗ ಫ್ರೆಂಡ್ಸ್, ಇದು ಆಡ್ಸೋದಕ್ಕೆ ಹಸಿದೆಲ್ಲ ಏನೇನು ಹಾಕ್ಕೊಂಡಿದ್ವಿ ಅದಕ್ಕೆ ಸ್ವಲ್ಪ ಜೀರಿಗೆ ನೋಡಿ, ಜೀರಿಗೆನ ಸ್ವಲ್ಪ ಹಾಕ್ಕೊಳ್ಳಿ. ಜೀರಿಗೆ ಉರಿಬಾರ್ದು, ಹಾಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಈಗ ಈಗೇನು ಹಸಿ ಮಸಾಲೆ ಹಸಿದೆಲ್ಲ ಹಾಕ್ಕೊಂಡಿದ್ವಿ ಅದಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಹಸಿ ಮಸಾಲೆ ನಾವೇನೇನು ರೆಡಿ ಮಾಡ್ಕೊಂಡಿದ್ವಿ ಅದು ರೆಡಿ ಇದೆ ಫ್ರೆಂಡ್ಸ್ ನೋಡಿ. ಈಗ ಇದನ್ನು ಸೈಡ್ಗೆ ಇಟ್ಬಿಟ್ಟು ಈಗ ನಾವು ಬಾಣಲಿಲಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಇದನ್ನೆಲ್ಲ ಎಣ್ಣೆಲಿ ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಈಗ ನಾವು ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಬೆಳ್ಳುಳ್ಳಿ, ಹಾಗೆ ಕರಿಬೇವು ಸೊಪ್ಪು ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಫ್ರೆಂಡ್ಸ್ ನೋಡಿ, ಇದು ಎಲ್ಲ ಹುರಿದಾಗಿದೆ. ಇದನ್ನು ಈಗ ನಾವು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ತಣ್ಣಗಾಗಲಿ. ಸ್ವಲ್ಪ ಕಾಯಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಕಾಯಿನ ತುಂಬ ಜಾಸ್ತಿ ಹಾಕ್ಬಾರ್ದು, ಗಟ್ಟಿ ಆಗೋಗುತ್ತೆ ಸಾಂಬಾರು, ತೆಳ್ಳಗಿರಬೇಕು. ಸೊ ಸ್ವಲ್ಪನೇ ಕಾಯಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಕಾಯಿನ ತುರಿದ್ಬಿಟ್ಟು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಕಾಯಿ ಎಲ್ಲನೂ ಜಾರ್ಗೆ ಹಾಕ್ಕೊಂಡು, ತುರಿದಿರೋದನ್ನೆಲ್ಲ ಜಾರ್ಗೆ ಹಾಕ್ಕೊಂಡು ಆಡಿಸ್ಕೊಳ್ಳೋಣ ಫ್ರೆಂಡ್ಸ್ ಇದನ್ನ. ಫ್ರೆಂಡ್ಸ್, ನಾವು ಹುರಿದಿಟ್ಕೊಂಡಿದ್ವಲ್ಲ ಅದರದ್ದು ಮಸಾಲೆ ರೆಡಿ ಇದೆ. ಹಾಗೆ ಫ್ರೆಂಡ್ಸ್, ನಿಮಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹುರ್ಕೊಂಡು ಅದನ್ನು ಆಡಿಸ್ಕೋಬೇಕು. ನೋಡಿ, ಮೆಣಸಿನ್ಕಾಯಿ ಹುರ್ಕೋತಾ ಇದ್ದೀನಿ ಈಗ. ನೋಡಿ ಫ್ರೆಂಡ್ಸ್, ಕಾಳು ಮತ್ತು ಸೊಪ್ಪು ಬೆಂದಿದೆ. ಇದನ್ನು ನೀರನ್ನ ನಮಗೆ ಸಪ್ರೇಟ್ ಮಾಡ್ಕೋಬೇಕು, ಕಾಳು ಸಪ್ರೇಟ್ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಕಾಳು ಮತ್ತು ಸೊಪ್ಪನ್ನು ಇಷ್ಟು ಎಷ್ಟು ಬೇಕಷ್ಟು ಸ್ವಲ್ಪನೇ ಇದನ್ನು ರುಬ್ಕೋಬೇಕು ಫ್ರೆಂಡ್ಸ್. ಹಾಗೆ ರುಬ್ಕೊಳಕ್ಕೆ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಮತ್ತು ಇದನ್ನು ಎರಡನ್ನೂ ಒಟ್ಟಿಗೆ ರುಬ್ಕೋತಾ ಇದ್ದೀನಿ ನಾನು. ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿ ಮತ್ತು ಬೇಯಿಸ್ಕೊಂಡಿರೋ ಸೊಪ್ಪು, ಕಾಳು ಇದಿಷ್ಟನ್ನು ರುಬ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಮಸಾಲೆನೂ ರೆಡಿ ಇದೆ ಇವಾಗ. ಈಗ ಕಾಳನ್ನು ಸಪ್ರೇಟಾಗಿ ಹಾಕ್ಕೊಳ್ಳೋಣ. ಕಾರು ಕಾಳು ಮತ್ತು ನೀರನ್ನ ಸಪ್ರೇಟಾಗಿ ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕಾಳನ್ನು ಸಪ್ರೇಟಾಗಿ ತೊಗೊಂಡಿದ್ದೀನಿ. ಅದೇ ಕಾಳು ಬೇಯಿಸಿ ನೀರು ಇದು. ಇದನ್ನು ಈಗ ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆಗೆ ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಹಾಗೆ ಸಣ್ಣ ಸಣ್ಣ ಈರುಳ್ಳಿ, ಇದು ಬೇಕಾದ್ರೆ ತೊಗೊಳ್ಳಿ, ಇಲ್ಲಾಂದರೆ ಮಾಮೂಲಿ ಈರುಳ್ಳಿನೇ ಹಾಕ್ಕೋಬೋದು. ಮತ್ತು ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ. ಎಣ್ಣೆ ಕಾದ ಕೂಡಲೇ ಸಾಸಿವೆ, ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ. ಸಣ್ಣ ಈರುಳ್ಳಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಫ್ರೆಂಡ್ಸ್ ಒಗ್ಗರಣೆಗೆಲ್ಲ. ಸೊ ಒಗ್ಗರಣೆ ಆದಮೇಲೆ ಖಾರ ಏನು ಆಡಿಸ್ಕೊಂಡಿರ್ತೀವಿ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಖಾರನ ನಾವು ಆಡಿಸ್ಕೊಂಡಿದ್ವಲ್ಲ, ಹಸಿ ಖಾರ ಮತ್ತು ಎಣ್ಣೆಲಿ ಹುರಿದಿದ್ದು ಖಾರ ಎರಡನ್ನೂ ಮಿಕ್ಸ್ ಮಾಡಿ ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನಾವು ಖಾರ ಆ್ಯಡ್ ಮಾಡಿದಾಯಿತು. ಹಾಗೆಯೇ ಬೇಯಿಸಿಟ್ಕೊಂಡಿದ್ವಲ್ಲ ನೀರು, ಕಾಳಿಂದು ನೀರು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಇದು ಒಂದೆರಡು ಕುದಿ ಕುದಿಬೇಕು. ಅಷ್ಟರೊಳಗಡೆ ಸ್ವಲ್ಪ ಹುಣಸೆಹಣ್ಣು ಕಲಸಿಟ್ಟಿದ್ವಿ. ಹುಣಸೆಹಣ್ಣು ರಸ ಬೇಕು ಅಂದರೆ ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇದು ಒಗ್ಗರಣೆ ಬಂತು. ಈರುಳ್ಳಿ, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಕೊಬ್ಬರಿ. ಇದು ಏನಕ್ಕೆ ನಾವು ಕಾಳು ಸೊಪ್ಪು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ. ಫ್ರೆಂಡ್ಸ್, ಸಾಂಬಾರು ರೆಡಿ ಇದೆ. ಇದನ್ನು ತುಂಬ ಕುದಿಸ್ಬಾರ್ದು, ಒಂದೆರಡು ಕುದಿ ಕುದಿಸಿದ್ರೆ ಸಾಕು ಫ್ರೆಂಡ್ಸ್. ಹುಣಸೆ ಹಣ್ಣಿನ ರಸನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಕೊನೆಯಲ್ಲಿ ಹುಣಸೆ ಹಣ್ಣಿನ ರಸನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೆಂಡ್ಸ್, ಸೊಪ್ಪು ಮತ್ತು ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ ಈಗ. ಸಾಸಿವೆ, ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ. ಓಕೆನಾ ಫ್ರೆಂಡ್ಸ್, ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ.
ತುಂಬ ಈರುಳ್ಳಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಅದು ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ. ಫ್ರೆಂಡ್ಸ್ ನೋಡಿ, ಬೇಯಿಸಿಟ್ಟಿರೋಂಥ ಸೊಪ್ಪು ಹಾಗೆ ಕಾಳು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕಾಳಿನ ಪಲ್ಯ ರೆಡಿ ಇದೆ. ಹಾಗೆಯೇ ನಮ್ಮ ಹಸಿ ಬಸ್ಸಾಂಬಾರು ರೆಡಿ ಇದೆ ಫ್ರೆಂಡ್ಸ್. ನೋಡಿ, ಇದನ್ನು ಮಾಡಿಕೊಂಡು ಟೇಸ್ಟ್ ಮಾಡಿ ಹೇಳಿ ಫ್ರೆಂಡ್ಸ್ ನನಗೆ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. Thank you friends.
ಬಸ್ಸಾಂಬಾರು ready ಆಯಿತು. ಇದನ್ನು ಮುದ್ದೆಗಾಗಲಿ ಅನ್ನಕ್ಕಾಗಲಿ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್.